Hi friends, ಎಲ್ಲರಿಗೂ ನಮಸ್ಕಾರ. Welcome back to Latha Revanna Kannada Vlogs. Friends, ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಈವ್ನಿಂಗಿಂದ ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೆಲೆಬ್ರೇಷನಲ್ಲೇ ಏನಿಲ್ಲ, ಚಿಕ್ಕದಾಗಿ ಒಂದು ಕೇಕ್ ತೊಗೊಂಬಂದು ಸುಮ್ಮನೆ ಆಗಿ ಕಟ್ ಮಾಡಿ ಸುಮ್ಮನೆ ಆಗ್ತೀವಿ ಮಕ್ಕಳಿಗೋಸ್ಕರ ಅಷ್ಟೇನೆ. ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ ನಾವು, ಸೂತ್ಕ ಇದೆ. ಸೊ ಹಾಗಾಗಿ ನಾವು ದೇವಸ್ಥಾನಕ್ಕೆಲ್ಲೂ ಹೋಗಿಲ್ಲ, ಮನೇಲೇ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಮಧ್ಯಾಹ್ನ ಎಲ್ಲ ನಾನ್ ವೆಜ್ ಊಟ ಆಯಿತು. ಊಟ ಎಲ್ಲ ಮುಗಿಸಿ, ಎಲ್ಲ ಕೆಲಸ ಮುಗಿಸಿ ಇವಾಗ ಈವ್ನಿಂಗು ನೋಡಿ 7 o'clock ಆಗಿದೆ. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನೆಲ್ಲ ಆಯಿತು, ಏನು ಎತ್ತ ಅನ್ನೋದು ಇವತ್ತಿನ ವ್ಲಾಗಲ್ಲಿರುತ್ತೆ. ಹಾಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಇದೆ, ಅದು ಕೂಡ ಇದೆ ಒಂದು ವ್ಲಾಗಲ್ಲಿರುತ್ತೆ. ಸೊ ಫ್ರೆಂಡ್ಸ್, ಇವಾಗ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.
ಸೊ ಫ್ರೆಂಡ್ಸ್, ನಾನಿವತ್ತು ನಮ್ಮ ಮನೇಲಿ ಕ್ಯಾರೆಟ್ ಹಲ್ವ ಮಾಡಿದ್ದೆ. ಸೊ ನಾನು ಯಾವ ಥರ ಸಿಂಪಲಾಗಿ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ಬಾದಾಮ್ ಪೌಡ್ರು, ದ್ರಾಕ್ಷಿ, ಗೋಡಂಬಿ, ಬಾದಾಮನ್ನ ನಾನು ಸ್ವಲ್ಪ ಕಟ್ ಮಾಡಿ ಪೀಸಸ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3 ಕ್ಯಾರೆಟು ದೊಡ್ಡ ದೊಡ್ಡದು ತುರಿದು ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಕಪ್ಪು ಪೂರ್ತಿ ಹಾಕಿಲ್ಲ ನಾನು, ನೋಡಿ ಮುಂದೆ. ನಾನಿವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಹಾಕ್ಕೊಂಡೆ. ಬಟ್ ಇಲ್ಲಿ ವೀಡಿಯೋದು ಯಾಕೋ ಗೊತ್ತಿಲ್ಲ ಕಟ್ಟಾಗಿದೆ. ನಾನು ಇವಾಗಲೇ ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿದೆ. ಸೊ ನೋಡಿ, ನಾನು ತುಪ್ಪನೂ ತೋರಿಸಿದ್ದೀನಿ. ಇವಾಗ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಇಷ್ಟನ್ನು ಕರೆದು ಎತ್ತಿ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಈಗ ಅದೇ ಎಣ್ಣೆ ತುಪ್ಪಕ್ಕೆ ತುರಿದಿಟ್ಕೊಂಡಿರೋವಂಥ ಕ್ಯಾರೆಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಕ್ಯಾರೆಟು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಈ ಕ್ಯಾರೆಟು ಚೆನ್ನಾಗಿ ಫ್ರೈ ಆದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನೊಂದು 15 ಮಿನಿಟ್ಸು 20 ಮಿನಿಟ್ಸು ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮ್ ಅಂತಲೂ ಹೇಳೋಕ್ಕಾಗಲ್ಲ, ಲೋ ಫ್ಲೇಮ್ ಅಂತಲೂ ಹೇಳೋಕ್ಕಾಗಲ್ಲ, ಆ ಥರ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಇದಕ್ಕೆ ಹಾಲನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಲನ್ನ ಆ್ಯಡ್ ಮಾಡಿಕೊಂಡು ಮತ್ತೆ ನಾನು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು 5-10 ನಿಮಿಷ ಚೆನ್ನಾಗಿ ಕುದಿಸ್ಕೋತೀನಿ.
ನಾವು ಅವಾಗವಾಗ ಲಿಡ್ನ ತೆಗೆದು ಚೆನ್ನಾಗಿ ಹಾಗೆ ಕೈ ಆಡಿಸ್ಕೋತಾ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತಲೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಆವಾಗವಾಗ ತೆಗೆದು ನೋಡಿಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಬಾದಾಮ್ ಪೌಡ್ರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ ಕಮ್ಮಿ ಕ್ವಾಂಟಿಟಿಲಿ ಮಾಡ್ಕೋತಾ ಇದ್ದೀನಿ, ಜಸ್ಟು ಒನ್ ಟೈಮ್ಗಾಗುವಷ್ಟು ಮಾಡ್ಕೋತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಹಾಲಲ್ಲಿ ಅದು ಚೆನ್ನಾಗಿ ಬೆಂದಿದೆ. ಮತ್ತು ಇನ್ನೊಂದು 5-10 ನಿಮಿಷ ಹಾಗೆಯೇ ಲೋ ಫ್ಲೇಮಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಅದು ಸ್ವಲ್ಪ ಡ್ರೈ ಡ್ರೈ ಆಗಿದೆ ಅನ್ನೋ ಥರ ಫೀಲ್ ಆಗಬೇಕು ನೋಡಿ, ಈ ಥರ. ಈಗ ಇದಕ್ಕೆ ನಾನು ನೆಕ್ಸ್ಟು ಶುಗರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಫುಲ್ ಹಾಕಿಲ್ಲ ನಾನು. ನೋಡಿ, ಒಂದು ಮುಕ್ಕಾಲು ಭಾಗದಷ್ಟು ಶುಗರ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಶುಗರ್ನ ಆ್ಯಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನೀರು ಬಿಟ್ಕೊಳ್ಳೋ ಥರ ಫೀಲ್ ಆಗುತ್ತೆ. ಅದನ್ನು ಹಾಗೆ ಇನ್ನೊಂದು 10 ಮಿನಿಟ್ಸ್ 15 ಮಿನಿಟ್ಸು ಕುದಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾವಿವಾಗ ಬೇಕ್ರೀಲಿ ಮತ್ತು ಹೋಟೆಲ್ ಸ್ಟೈಲಲ್ಲೆಲ್ಲ ಸಿಗುತ್ತಲ್ಲ, ಆ ಥರ ಟೇಸ್ಟೇ ಬಂದಿತ್ತು, ಮಾತ್ರ ಸೂಪರಾಗಿ ಬಂದಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ಲಿಡ್ನ ಕ್ಲೋಸ್ ಮಾಡಿ ನಾನೊಂದು 10 ಮಿನಿಟ್ಸ್ ಚೆನ್ನಾಗಿ ಅದೇ ಇದರಲ್ಲಿ ಫ್ಲೇಮಲ್ಲಿ, ಲೋ ಫ್ಲೇಮಲ್ಲೇ ಹುರ್ಕೋತಾ ಇದ್ದೀನಿ. ನೋಡಿ, ಇವಾಗ ನೀರು ಸೀತಾ ಇದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಸೂಪರಾಗಿ ಬಂದಿತ್ತು ಟೇಸ್ಟು. ನೀವು ಕ್ಯಾರೆಟ್ ಹಲ್ವ ತಿನ್ನಬೇಕು ಅನ್ನಿಸ್ದಾಗ ತಕ್ಷಣ ಮಾಡ್ಕೋಬೋದು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನೋಡಿ, ಹಾಗೆ ಸ್ವಲ್ಪ ಸ್ವಲ್ಪನೇ ಡ್ರೈ ಆಗ್ತಾ ಇದೆ. ಸೊ ಫೈನಲಾಗಿ ರೆಡಿ ಆಯಿತು ಕ್ಯಾರೆಟ್ ಹಲ್ವಾ. ನಾನಿವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಸ್ವಲ್ಪನೇ ಮಾಡಿದ್ದು ನಾನು.
ನೋಡಿ, ಫೈನಲ್ಲಾಗಿ ಕ್ಯಾರೆಟ್ ಹಲ್ವಾ is ready. ಯಾರಿಗೆಲ್ಲ ಕ್ಯಾರೆಟ್ ಹಲ್ವಾ ಇದೆ, ಸೊ ಒಂದು ಸತಿ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ.
ಸೊ ಕೇಕ್ ಬೇಕೇ ಬೇಕಂತೆ ಯಶ್ಗೆ. ಬೇಕಾ ಯಶು?
ಹ್ಞೂ.
ಏನಕ್ಕೆ?
ತಿನ್ನಕ್ಕೆ.
ನೀನು ಕೇಕ್ ತಿನ್ನಕ್ಕೆ ನಾವ್ಯಾಕೆ ತರಬೇಕು?
ತಂದ್ಕೊಣ.
ಇವತ್ತೇನು ಡೇ?
ಇವತ್ತು ನಿಂದು ವೆಡ್ಡಿಂಗ್ ಆನಿವರ್ಸರಿ.
ನಂದು ವೆಡ್ಡಿಂಗ್ ಆ್ಯನಿವರ್ಸರಿ.
ನಿಮ್ಮ ಅಮ್ಮನ ಮಾತ್ರ ಅಪ್ಪನ.
ಮಗನ ಜೊತೆ ಕೇಕ್ ತರಕ್ಕೆ ಹೋಗ್ತಾ ಇದ್ದಾರೆ. ಮಗಂಗೋಸ್ಕರನ ಇಲ್ಲ ಬೇಕು ಅಂತನಾ? ನನಗೋಸ್ಕರನ? ಸುಳ್ಳ.
ನಂಗೋಸ್ಕರ.
ಸುಳ್ಳ ಸುಳ್ಳ ಫ್ರೆಂಡ್ಸ್, ಸುಳ್ಳ.
ನಿಂತ
ನಿಜವಾಗ್ಲೂ ಇಲ್ಲ. ಮಗ ಆಟ ಮಾಡ್ತಿದ್ದ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲ ಕಣ, ನಿಂಗೋಸ್ಕರ.
ನೋಡಿ, ಅದು ಒಂದು ಕ್ಲಿಪ್ಪಿಂಗ್ ಇದೆ, ಆ್ಯಡ್ ಮಾಡಿ.
ಕೇಕು.
ಕೇಕು ಯಾಕೆ? ನೀನು ತಿನ್ನಕ್ಕೆ? ಅದಕ್ಕೆ ಹೋಗೊಂದು ಪೀಸ್ ತೆಗೆಸ್ಕೊಂಬರೋಗು.
ಬಾಯ್.
ಕೇಕು ಏನು ಕೇಕ್ ಇವತ್ತು? ಏನು ವಿಶೇಷತೆ? ಏನಿವತ್ತು? ಏನಿವತ್ತು ಕೇಕ್ ತರಕ್ಕೆ ಏನು?
ವೆಡ್ಡಿಂಗ್ ಆನಿವರ್ಸರಿ ಅಂತ ನಿಮ್ಗೆ
ಯಾರು ವೆಡ್ಡಿಂಗ್ ಆನಿವರ್ಸರಿ?
ನೀವಿಬ್ರು.
ಇಬ್ರದು. ನಿನ್ ದುಡ್ಡ ತಂದು ಕಟ್ ಮಾಡ್ಸೋ.
ನೀನು.
ಅವರಪ್ಪ ನಾನು ಯಾಕೆ ಕೇಕ್ ತಂದು ಕೊಡಬೇಕು, ನೀನು ನಿನ್ನ ದುಡ್ಡಲ್ಲಿ ತೊಗೊಂಬಂದು ಕಟ್ ಮಾಡಿಸು ಅಂತ ಅವನ್ನ ರೇಗಿಸ್ತಾನೆ ಇದ್ದರು. ಫೈನಲಾಗಿ ಅವನು ಅಳೋ ಥರ ಮಕ್ಕ ಮಾಡಿಕೊಂಡ. ಸರಿ ಓಕೆ ಫೈನ್ ಅಂತ ಹೇಳಿ ಕರ್ಕೊಂಡು ಹೋದರು ಮಗನ್ನ. ಹೋಗಿ ಕೇಕ್ ತೊಗೊಂಬಂದಿದ್ದು ಆಯಿತು, ಕಟ್ ಮಾಡಿ ತಿಂದಿದ್ದು ಆಯಿತು.
ಸೊ ಕೇಕ್ ತಗೊಬರ್ತೀವಿ ಅಂತ ಹೋಗಿದ್ದಾರೆ ಅಪ್ಪ ಮಗ ಇಬ್ಬರೂ. ನಾನು ಇವಾಗ ಹೋಗಿ ರೆಡಿ ಆಗಬೇಕು. ಏನಿಲ್ಲ, ಒಂದು ಲೆಹೆಂಗ ತೊಗೊಂಡಿದ್ದೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತಲೇ. ಸೊ ಸಿಂಪಲಾಗಿ ಹಿಂಗೆ ಹೋಗಿ ಹಿಂಗೆ ರೆಡಿ ಆಗಿಬಿಟ್ಟು ಬರ್ತೀನಿ. ಯಾವ ಥರ ರೆಡಿ ಆದೆ ಏನು ಎತ್ತ ಅನ್ನೋದನ್ನ ಕಂಟಿನ್ಯೂ ಆಗಿ ನೋಡ್ತಾ ಇರಿ ನೋಡಿ. ಸೊ ಫೈನಲಿ ರೆಡಿ ಆಗಿದ್ದೀನಿ. ನನ್ನ ಔಟ್ಫಿಟ್ ಈ ಥರ ಇದೆ. ನಮ್ಮ ಮನೆಯವರು ರೆಡಿಯಾಗಿದ್ದಾರೆ. Happy wedding anniversary.
Same to you.
Thank you. So cake ರೆಡಿಯಾಗಿದೆ, ಕೇಕ್ ಕಟ್ ಮಾಡಬೇಕು. ಆವಾಗಲೇ ಹೇಳಿದಾಗ ಪುಟಾಣಿ ಕೇಕ್ ತಂದಿದ್ದಾರೆ.
ಸೊ ಫ್ರೆಂಡ್ಸ್, ಲಾಸ್ಟ್ ಇಯರು ಅಮ್ಮ, ಅಕ್ಕ, ಅಕ್ಕನ ಮಗಳು ಎಲ್ಲ ಬಂದಿದ್ದರು. ಈ ವರ್ಷ ಮಿಸ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಿದ್ರು. ನಾವು ಲಾಸ್ಟ್ ಇಯರ್ ಬೇರೆ ಮನೆಯಲ್ಲಿದ್ವಿ. ಸೊ ಹಾಗಾಗಿ ನಮಗಲ್ಲಿ ಫ್ರೆಂಡ್ಸು ಮತ್ತು ಆಂಟಿಯವರೆಲ್ಲ ತುಂಬ ಜನ ಸೇರ್ಕೊಂಡಿದ್ರು. ಈ ವರ್ಷ ನಮ್ಮ ನಾಲ್ಕೇ ಜನ ಇದ್ದೀವಿ. ಚಿಕ್ಕದಾಗಿ ಸಾಕು ಅಂತೇಳಿ ಕೇಕ್ ಕಟಿಂಗ್ ಮಾಡ್ಕೊಂಡ್ವಿ.
ಸೊ ನಾನು ಟ್ರೈಪ್ಯಾಡ್ಗೆ ವೀಡಿಯೋ ಮಾಡಲಿಕ್ಕೆ ಅಂತೇಳಿ ಫೋನ್ನ ಸೆಟ್ ಮಾಡಿಟ್ಟಿದ್ದೆ. ಬಟ್ ಯಾವ ಥರ ಇಟ್ಟಿದ್ನೋ ನಾನು ಅಬ್ಸರ್ವೇ ಮಾಡಿಲ್ಲ, ಕೇಕೆ ಕಾಣಿಸ್ತಾ ಇಲ್ಲ. ಈಗ ವೀಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡ್ಕೋತಾ ಇದ್ದೀನಿ ಕೇಕ್ ಎಲ್ಲಿ ಅಂತ. ಸೊ ಫ್ರೆಂಡ್ಸ್, ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಕ್ಷಮೆ ಇರಲಿ. ನಮಗೂ ಹೊಸ ಥರ ಕಲಿಕೆ, ಇನ್ಮೇಲೆ ಈ ಥರ ಆಗಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ದೊಡ್ಡ ಮಗ ಅಂತೂ ಫುಲ್ ಎಕ್ಸೈಟ್ ಆಗಿದ್ದ, ಅಮ್ಮ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ, ಅಪ್ಪ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಪದೇ ಪದೇ ಹೇಳ್ತಾನೆ ಇತ್ತು ಪಾಪ ಅದು.
ಸೊ ಫ್ರೆಂಡ್ಸ್, ಇವತ್ತಿನ ವೆಡ್ಡಿಂಗ್ ಆ್ಯನಿವರ್ಸರಿ ಇಷ್ಟೇನೆ, ಸಿಂಪಲ್ ಆಗಿತ್ತು. ನಾನು ನೋಡಿ ನನ್ನ ಮಗ ಕೊಡಿಸಿದ್ನಲ್ಲ ಮೊನ್ನೆ ಇಯರಿಂಗ್ಸ್, ಇದನ್ನು ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಒಂದು ಲೆಹಂಗಾ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ಔಟ್ಫಿಟ್ಟು.
ಸಣ್ಣ ಪ್ಲೇಟ್ ತಗೋ ನೀನು, ಸಣ್ಣ ತಲೆ.
ಸೊ ಮಕ್ಕಳಿಗೆಲ್ಲ ಕೇಕ್ ಕೊಟ್ಟು ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಯಾವ ಥರ ಇತ್ತು, ಏನು ಎತ್ತ ಅನ್ನೋದು. ಸಿಂಪಲ್ ಸೆಲೆಬ್ರೇಷನು, ಹಂಗೇನು ಗ್ರ್ಯಾಂಡಾಗೇನಿಲ್ಲ. ನನ್ನ ಮಗನ ಬಲವಂತಕ್ಕೆ ಹೋಗಿ ಕೇಕ್ ತೊಗೊಬಂದು ಚಿಕ್ಕದಾಗಿ ಕೇಕ್ ಕಟಿಂಗ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, thank you for watching. Love you all. Bye bye.